ಸಚಿವ ಮಧು ಬಂಗಾರಪ್ಪ ರಾಜೀನಾಮೆಗೆ ಒತ್ತಡ ಹೆಚ್ಚಾಗ್ತಾ ಇದೆ. ಚೆಕ್ ಬೌನ್ಸ್ ಕೇಸ್ನಲ್ಲಿ ರಾಜೀನಾಮೆ ಪಡೆಯುವಂತೆ ಬಿಜೆಪಿಗರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಕೂಡ್ಲೆ ಮಂತ್ರಿ ಮಧು ಬಂಗಾರಪ್ಪ ರಿಸೈನ್ ಮಾಡಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಸಚಿವ ಮಧು ಬಂಗಾರಪ್ಪಗೆ ಈಗ ಸಂಕಷ್ಟ ಎದುರಾಗಿರುವಂತದ್ದು. 6,96,70,000 ದಂಡವನ್ನ ವಿಧಿಸಿದೆ ಕೋರ್ಟ್. ಶಿಕ್ಷೆ ವಿಧಿಸಿರುವ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್. ದಂಡ ಪಾವತಿ ಮಾಡದೇ ಇದ್ರೆ 6 ತಿಂಗಳು ಜೈಲು ಶಿಕ್ಷೆ ಕೂಡ ಆಗತ್ತೆ. ಇನ್ನು ಚೆಕ್ ಬೌನ್ಸ್ ಕೇಸನ್ನ ದಾಖಲಿಸಿದ್ರು ರಾಜೇಶ್ ಎಕ್ಸ್ಪೋರ್ಟ್ನವರು. ಆಕಾಶ್ ಆಡಿಯೋ ಕಂಪನಿ ಎಂಡಿ ಆಗಿದ್ದಂತಹ ಮಧು ಬಂಗಾರಪ್ಪ 6 ಕೋಟಿ 60 ಲಕ್ಷ ಬಾಕಿ ಪಾವತಿಗೆ ಚೆಕ್ ಅನ್ನ ನೀಡಿದ್ರು. 2011ರಲ್ಲಿ ಮಧು ಬಂಗಾರಪ್ಪ ನೀಡಿದ್ದ ಚೆಕ್ ಬೌನ್ಸ್ ಆಗಿತ್ತು. ಖಾತೆಯಲ್ಲಿ ಹಣವಿಲ್ಲದೆ ಚೆಕ್ ಬೌನ್ಸ್ ಆದ ಕಾರಣ ಕೇಸನ್ನ ದಾಖಲು ಮಾಡಲಾಗಿತ್ತು. 50 ಲಕ್ಷ ನೀಡಿ ಉಳಿದ ಹಣವನ್ನ ಬಾಕಿ ಉಳಿಸ್ಕೊಂಡಿದ್ರು ಮಧು ಬಂಗಾರಪ್ಪ. ಬಾಕಿ ಹಣಕ್ಕೆ ಮುಚ್ಚಳಿಕೆ ಕೊಟ್ಟು ಪಾಲಿಸದ ಮಧು ಬಂಗಾರಪ್ಪ ವಿರುದ್ಧ ಕೇಸ್ ದಾಖಲಾಗಿದೆ. ಜನವರಿ 30ರೊಳಗೆ ಉಳಿದ ಹಣ ಕೊಡೋದಾಗಿ ಮಧು ಬಂಗಾರಪ್ಪ ಹೇಳಿದ್ರು. ಈ ಬಾರಿ ಮುಚ್ಚಳಿಕೆಗೆ ಒಪ್ಪದ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಅವರಿಗೆ ದಂಡವನ್ನ ವಿಧಿಸಿದೆ. ಅದರ ಜೊತೆಗೆ ಒಂದು ವೇಳೆ ದಂಡವನ್ನ ಪಾವತಿ ಮಾಡದೇ ಇದ್ರೆ ಅವರಿಗೆ 6 ತಿಂಗಳು ಜೈಲು ಶಿಕ್ಷೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಇದನ್ನೇ ಅಸ್ತ್ರವನ್ನ ಮಾಡಿಕೊಂಡಿರುವಂತಹ ಬಿಜೆಪಿ ನಾಯಕರು ಸದ್ಯ ಅವರ ರಾಜೀನಾಮೆಗೆ ಪಟ್ಟನ್ನ ಹಿಡಿದಿರುವಂತದ್ದು. ಅವರನ್ನ ಆದಷ್ಟು ಬೇಗ ಸಚಿವ ಸಂಪುಟದಿಂದ ಉಚ್ಚಾಟಿಸಬೇಕು ಅಂತ ಹೇಳಿ ಪಟ್ಟನ್ನ ಹಿಡಿದು ಕೂತಿದ್ದಾರೆ.